ಬಾದಾಮಿ ಕಿತ್ತೇನೆ.
ಬಾದಾಮಿ ಕರೆಂಟ್ ಹೋಯ್ತು. ತಿನ್ನಮ್ಮ ಅಂತ ದುಡ್ಡು ಹಾಕಿದ್ದಾರೆ. ಹಾಯ್ ಬೇಬಿ, ಎಲ್ಲಿಗೆ ಹೊರಟೆ? Hi baby, good morning.
Good morning.
ಏನು ಮಾಡ್ತಾಯಿದ್ಯಾ?
ಬಾದಾಮಿ ಕಿತ್ತೇನೆ.
ಬಾದಾಮಿ ಕರೆಂಟ್ ಹೋಯ್ತು.
ಹಾಂ
ಇಷ್ಟನಾ ನಿಂಗೆ ಬಾದಾಮಿ?
ಹಾಂ.
ಹಾಂ, ತಿನ್ನು. ಗುಡ್ ಮಾರ್ನಿಂಗ್ ಹೇಳು.
Good morning.
Good morning.
Good morning.
ಇವಾಗ ಬೆಳಗ್ಗೆ ತಿಂಡಿ ಪಲಾವ್ ಮಾಡ್ತಾಯಿದ್ದೀನಿ. ಕುಕ್ಕರ್ಗೆ ಎಣ್ಣೆ, ಅದಕ್ಕೆ ಸಾಸಿವೆ, ಜೀರಿಗೆ, ಪಲಾವ್ ಸಾಮಾನು ಏನು ಬೇಕು ಅದನ್ನು ಹಾಕ್ಕೊಳ್ಳೋದು. ಮಸಾಲೆಗೆ ಚಕ್ಕೆ, ಲವಂಗ, ಕಾಳುಮೆಣಸು, ಶುಂಠಿ ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಪೇಸ್ಟ್ ಕೂಡ ಹಾಕ್ಬಹುದು. ಹಾಗೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ತರಕಾರಿ ನಾನಿಲ್ಲಿ ಕ್ಯಾರೆಟು ಹಾಗೆ ಹಿತ್ಲವರೆಕಾಯಿ ತೊಗೊಂಡಿದ್ದೀನಿ, ಹಾಗೆ ಮೆಂತ್ಯ ಸೊಪ್ಪು, ಹಸಿ ತಗರಿಕಾಳು ತೊಗೊಂಡಿದ್ದೀನಿ, ಹಾಗೆ ಹಸಿ ಕಾಳನ್ನು ಇನ್ನೊಂದು ಥರದ ಕಾಳನ್ನು ಕೂಡ ತೊಗೊಂಡಿದ್ದೀನಿ, ಬೀನ್ಸ್ ಕಾಳು ಅಂತ ಕರೀತಾರೆ. ಹಾಗೆ ಕ್ಯಾರೆಟು, ಆಲೂಗೆಡ್ಡೆ, ಬೀನ್ಸು, ಗೆಡ್ಡೆಕೋಸು, ತರಕಾರಿ ಏನೆಲ್ಲ ಬೇಕು ಅದನ್ನು ತೊಗೊಳ್ಳೋದು. ತುಂಬ ಅಂದರೆ ತುಂಬಾ ಟೇಸ್ಟಿ ಆಗಿರುತ್ತೆ, ತುಂಬ ಸಿಂಪಲಾಗಿ ಆಗುತ್ತೆ, ಖಾರ ಏನೂ ರುಬ್ತಾ ಇಲ್ಲ. ಈ ರೀತಿ ಒಮ್ಮೆ ಟ್ರೈ ಮಾಡಿ. ಇದಕ್ಕೆ ಎಕ್ಸ್ಟ್ರಾ ಟೇಸ್ಟ್ ಬಂದಿರೋದೇ ಹಿತ್ಲವರೆಕಾಯಿ ಮತ್ತು ಹಸಿ ಕಾಳನ್ನು ಹಾಕಿರೋದ್ರಿಂದ. ಹಸಿ ಕಾಳು ಹಾಕಿ ನೀವು ಪಲ್ಯ ಅಥವಾ ಸಾಂಬಾರು, ಪಲಾವು ಏನೇ ಮಾಡಿದ್ರೂ ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದಕ್ಕೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿನ ಹಾಕಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ನಂತರ ಒಂದೆರಡು ಟೊಮೊಟೊನ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ತೀನಿ. ಚಪ್ರದ ಅವರೆಕಾಯಿ ಅಂತಲೂ ಕೂಡ ಕರೀತಾರೆ, ಹಿತ್ಲವರೆಕಾಯಿ ಅಂತಲೂ ಕೂಡ ಕರೀತಾರೆ. ಇದು ತುಂಬಾ ಚೆನ್ನಾಗಿರುತ್ತೆ, ಯಾವಾಗಲೂ ಕೂಡ ಸಿಗೋದಿಲ್ಲ. ಅದು ಒಂದು ಸೀಸನ್ನು ಸಿಕ್ಕಿದಾಗ ಅದನ್ನು ಅಡುಗೆಗೆ ಬಳಸ್ಕೊಳ್ಳೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಹಾಗೆ ಮೆಂತ್ಯ ಸೊಪ್ಪು ಕೂಡ ಆ್ಯಡ್ ಮಾಡಿದ್ದೀನಿ. ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದನೂ ಕೂಡ ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈಗ ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ತರಕಾರಿಗಳನ್ನೆಲ್ಲ ಒಂದು ಹತ್ತು ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ಆ ರೀತಿ ಫ್ರೈ ಮಾಡೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಹಾಗೆ ಮೆಂತ್ಯ ಸೊಪ್ಪಿನ ಕಹಿ ಸ್ವಲ್ಪನೂ ಕೂಡ ಕಾಣಿಸೋದಿಲ್ಲ. ಹಾಗಾಗಿ ಫ್ರೈ ಚೆನ್ನಾಗಿ ಮಾಡ್ಕೊಳ್ಬೇಕು. ನಂತರ ಅದಕ್ಕೆ ನೀರನ್ನು ಹಾಕ್ತಾಯಿದ್ದೀನಿ. ಒಂದೆರಡು ಸ್ಪೂನ್ ಧನಿಯಾ ಪುಡಿ, ಗರಂ ಮಸಾಲ, ಹಾಗೆ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಹಸಿಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಅಕ್ಕಿಯನ್ನು ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಈಗ ಉಪ್ಪು ಖಾರ ಸ್ವಲ್ಪ ಟೇಸ್ಟ್ ಮಾಡಿ ನೋಡೋದು, ಏನಾದರೂ ಹೆಚ್ಚು ಕಡಿಮೆ ಆಗಿದ್ದರೆ ಸರಿ ಮಾಡ್ಕೊಳ್ಳೋದು. ಒಂದು ವಿಷಲ್ ಕೂಗಿಸಿದ್ರೆ ಆ ಮೆಂತ್ಯ ಸೊಪ್ಪಿಂದು ತರಕಾರಿ ಪಲಾವ್ ರೆಡಿ ಆಯಿತು. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟು. ಈ ರೀತಿ ಒಮ್ಮೆ ಟ್ರೈ ಮಾಡಿ. ನಂತರ ಗೆಣಸು ಬೇಯಿಸಿ ಖಾರಸ ಮಾಡ್ತಾಯಿದ್ದೀನಿ. ಆ ಗೆಣಸು ಯಾವಾಗಲೂ ಕೂಡ ಸಿಗೋದಿಲ್ಲ, ಅದು ಕೂಡ ಒಂದು ಸೀಸನ್ ಅಲ್ವಾ. ಹಾಗಾಗಿ ನಮ್ಮ ಮನೇಲಿ ಸಿಕ್ಕಿದಾಗೆಲ್ಲ ವಾರಕ್ಕೆರಡು ಮೂರು ದಿನ ಗೆಣಸನ್ನು ತಿಂತೀವಿ. ಅದರಲ್ಲಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲಿಗೆ ಹೊರಟೆ?
Hi.
ಚೂಡಿ
ಸ್ಕೂಲಿಗೆ ತಿಂಡಿ ಆಯ್ತಾ?
ತಿಂಡಿ ಆಯಿತು.
ಏನು ತಿಂಡಿ? ಏನು ತಿಂಡಿ?
ಬಾಗ್
ಬ್ಯಾಗ್. ನಿನ್ನ ಹೆಸ್ರೇನು?
ಲಾಹಾಡಿ
ಅಮ್ಮ ಹೆಸ್ರೇನು?
ಕಾವ್ಯಮ್ಮ ಲಗಪ್ಪ
ಅಪ್ಪ ಹೆಸ್ರೇನು? ಚಿನ್ನಿ ಹೆಸ್ರೇನು?
ಚಿನ್ನಿ.
ಅಕ್ಕನ ಹೆಸ್ರೇನು?
ಅಕ್ಕ ಹೆಸರು ಚಿನ್ನಿ.
ಅಕ್ಕನ ಹೆಸ್ರು ಚಿನ್ನಿನಾ? ಚಿನ್ನಿ ಅಂತ ಕರೆಯೋದು. ಅಕ್ಕನ ಹೆಸ್ರೇನು ಹೇಳು?
ಅಕ್ಕ ಹೆಸರು ಇಟ್ಟಾಕ.
ನಿತ್ಯಕ್ಕ. ನೀರು ಹಿಡಿತೀಯ ನೀನು?
ಹಾಂ.
ಏನು ತಿಂಡಿ ತಿಂದೆ?
ಉಪ್ಪಿಟ್ಟು.
ಉಪ್ಪಿಟ್ಟು. ಇಲ್ಲೋಡು, ಉಪ್ಪಿಟ್ಟು ತಿಂದ?
ಉಪ್ಪಿಟ್ಟು. ಹಾಂ.
ಬ್ಯಾಗ್ ತೂಕ ಇಲ್ವಾ?
ತುಕಲ್ಲ.
ಇಲ್ಲೋಡು ಮಗನೆ, ನಾ ತಗೊಂಡಿದ್ಯಾ?
ದಾಟ ಕೈಲಿ. ಹಾಂ.
ತೂಕ ಆಗಿಲ್ಲ
ಅಡುಗೆ ಬುಕ್ಕು.
ನೋಡಿ. ಎಷ್ಟೊಂದು ಮಗ್ಗ ಇದೆ ನೋಡು ಗಿಡ, ಎಷ್ಟೊಂದು ಹೂ ಬಿಡುತ್ತೆ.
ಹೂ ಹೂ ಬಿಟ್ಟೆ ಹೂ ಬಿಟ್ಟೆ ಹೂ ಬಿಟ್ಟೆ ಅದು ನೋಡಕ್ ಖುಷಿ ಆಯ್ತೆ.
ಬುಲ್ಡೆ ಶೀತ ಆಗುತ್ತೆ, ಟೋಪಿ ಹಾಕೊಬೇಕು. ಹೂ ಬಿಡುತ್ತಾ? ನೋಡೋಕೆ ಖುಷಿ ಆಗುತ್ತೆ. ತಿಂಡಿ ಎಲ್ಲ ಮಾಡಿ ಆಯಿತು. ಇವತ್ತು ಬೆಳಗ್ಗೆಯಿಂದ ಸಂಜೆ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಮನೆಯನ್ನು ಪೂರ್ತಿಯಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ. ನಾಳೆ ಹಬ್ಬ ಇದೆ, ಒಂದೇ ದಿನ ಎಲ್ಲದನ್ನು ಕ್ಲೀನ್ ಮಾಡಬೇಕು ಅಂತಂದರೆ ಕಷ್ಟ ಆಗುತ್ತೆ. ದೀಪಾವಳಿ ಹಬ್ಬದಲ್ಲಿನೂ ಪೂರ್ತಿಯಾಗಿ ಡೀಪ್ ಕ್ಲೀನಿಂಗ್ ಮಾಡಿದ್ದೆ. ಹಾಗಾಗಿ ಡೀಪ್ ಕ್ಲೀನಿಂಗ್ ಏನು ಮಾಡ್ತಾ ಇಲ್ಲ, ಸೆಮಿ ಕ್ಲೀನ್ ಮಾಡ್ತಾ ಇದ್ದೀನಿ ಅಷ್ಟೇ. ತಿಂಗಳ ತಿಂಗಳ ಯಾವ ರೀತಿಯಾಗಿ ಕ್ಲೀನ್ ಮಾಡ್ತೀವಿ ಇವತ್ತು ತೋರಿಸ್ತಾ ಇದ್ದೀನಿ. ವಾರದ ಕ್ಲೀನಿಂಗೇ ಬೇರೆ, weekly cleaning, monthly cleaning, daily cleaning, ಈ ರೀತಿಯಾಗಿ ಯಾವ ರೀತಿಯಾಗೆಲ್ಲ ಕ್ಲೀನ್ ಮಾಡ್ತೀನಿ ಅಂತ ಡಿವೈಡ್ ಮಾಡಿಕೊಂಡು ತೋರಿಸ್ತಾ ಇರ್ತೀನಿ. ಇವತ್ತು ಮಂತ್ಲಿ ಕ್ಲೀನಿಂಗ್ ಮಾಡ್ತಾ ಇದ್ದೀನಿ. ಲಡ್ಡು ಜೊತೆ ಮಾತಾಡ್ಕೊಂಡು ಆಟ ಆಡಿಕೊಂಡು ಇಡೀ ದಿನ ಕ್ಲೀನಿಂಗಲ್ಲೇ ಮುಗ್ದೋಯ್ತು. ಇವತ್ತಿನ ವ್ಲಾಗು ನಿಮಗೂ ಕೂಡ ಇನ್ಸ್ಪಿರೇಷನ್ ಸಿಗುತ್ತೆ, ನಾನು ಕೂಡ ಕ್ಲೀನ್ ಮಾಡಬೇಕು ಅಂತ ನಿಮಗನ್ಸುತ್ತೆ, ಮೋಟಿವೇಟ್ ಆಗುತ್ತೆ ಅಂತ ಆ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಒಂದೇ ವಿಡಿಯೋದಲ್ಲಿ ಎಲ್ಲದನ್ನು ಕೂಡ ಶೇರ್ ಮಾಡೋದಕ್ಕಾಗೋದಿಲ್ಲ, ಎಷ್ಟಾಗುತ್ತೆ ಅಷ್ಟನ್ನು ಶೇರ್ ಮಾಡ್ತೀನಿ. ನಾವು ಹಾಗೆ ಅಲ್ವಾ, ಯಾವುದಾದ್ರೂ ಕ್ಲೀನಾಗಿರುವಂತಹ ಮನೆಯನ್ನು ನೋಡಿದರೆ ಅಥವಾ ಯಾರಾದರೂ ಕ್ಲೀನ್ ಮಾಡೋದನ್ನು ನೋಡಿದರೆ ನಮಗೂ ಕೂಡ ಕ್ಲೀನ್ ಮಾಡಬೇಕಂತ ಅನಿಸುತ್ತೆ. ಇದರಿಂದ ನಿಮಗೆ ಇನ್ಸ್ಪಿರೇಷನ್ ಸಿಗುತ್ತೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಮಾಡ್ತಾ ಇದ್ದೀನಿ ಈ ವಿಡಿಯೋನ. ತುಂಬ ಜನ ನನ್ನ ವೀಡಿಯೋಸನ್ನು ಇಷ್ಟಪಡ್ತೀರಾ, ಹಾಗೆ ನೀವು ಕ್ಲೀನ್ ಮಾಡೋದು ನೋಡಿ ನನಗೂ ಕೂಡ ಕ್ಲೀನ್ ಮಾಡಬೇಕು ಅಂತ ಅನಿಸುತ್ತೆ. ಹಾಗೆ ನಾವು ರೂಮ್ ಕ್ಲೀನ್ ಮಾಡಬೇಕಾದ್ರೆ ನೀವು ನೆನಪಾಗ್ತಾ ಇರ್ತೀರಾ, ನೀವು ಇದೇ ರೀತಿ ಅಲ್ವಾ ಕ್ಲೀನ್ ಮಾಡೋದು ಅಂತ ತುಂಬ ಜನ ಕಮೆಂಟ್ಸನ್ನು ಹಾಕ್ತೀರಾ. ಅದು ನೋಡಿದಾಗೆಲ್ಲ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಹಾಗೆ ಲಡ್ಡು ನನ್ನ ಜೊತೆ ನಾನು ಕೂಡ ಕ್ಲೀನ್ ಮಾಡ್ತೀನಿ ಅಂತ ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ತಾನೇ ಇದ್ದರೆ ಲಡ್ಡು ಒಬ್ಬಳಿಗೆ ಬೋರ್ ಆಗ್ತಾ ಇರುತ್ತೆ. ಹಾಗಾಗಿ ಅವಳಿಗೂ ಕೂಡ ಒಂದು ಬಟ್ಟೆ ಕೊಟ್ಟಿದ್ದೆ, ನೀನು ಕೂಡ ಕ್ಲೀನ್ ಮಾಡು, ಅದನ್ನು ಒರೆಸು ಅಂತ. ಹಾಗಾಗಿ ಫುಲ್ ಖುಷಿಯಾಗಿ ನಾನು ಯಾವ ರೀತಿಯಾಗೆಲ್ಲ ಒರೆಸಿ ಕ್ಲೀನ್ ಮಾಡಿರ್ತೀನಲ್ಲ ಅದನ್ನೇ ನೋಡಿಕೊಂಡು ಅವಳು ಕೂಡ ಕ್ಲೀನ್ ಮಾಡ್ತಾ ಇದ್ಲು. ಏನಮ್ಮ ಹಿಂದ ಬಾಸು?
ವಾಸ ವಾಸ. ಹಾಂ.
ಏನು ಗೊತ್ತಾ, ಇವತ್ತು ರೂಮ್ ಕ್ಲೀನ್ ಮಾಡಿದ ತಕ್ಷಣ ಹೊಸ ಬೆಡ್ಶೀಟ್ ಎಲ್ಲ ಹಾಕಿದ ತಕ್ಷಣ ನಾನು ಈ ರೂಮಲ್ಲಿ ಕುತ್ಕೊಂಡು ಹೋಮ್ವರ್ಕ್ ಮಾಡ್ಕೊಳ್ತೀನಮ್ಮ ಅಂತ
ಹ್ಞೂ ವಾಸ್ಕೋಸಮ್ಮ.
ಗುಡ್ಡ ಹಾಕಿದ್ದಾರೆ.
ಹ್ಞೂ ವಾಸ್ಕೋಸ.
ಇವತ್ತು ಡೇ ಅದು.
ಬಾಸು ಏನು ಬಾಸಮ್ಮ?
ಹಾಂ. ಹಾಂ, ಈ ದೋಸೆ ವಾಸ.
ಆ ಬಾಸು ಈ ದೋಸೆ ಆ ಬಾಸು ಇದು ಕೊಡು ಅಂದ್ರೆ ಕೊಟ್ಟಿಲ್ಲ.
ಏನಮ್ಮ ನಿಂದೂರು?
ಬಾಸ.
ನಾನು ಈ ರೂಮ್ ಕ್ಲೀನ್ ಮಾಡಾಯ್ತೆ, ನಾನು ಇವಾಗ ಆಚೆ ಕ್ಲೀನ್ ಮಾಡ್ತಾ ಇದ್ದೀನಿ, ಏನೂ ಅರ್ವಂಗಿಲ್ಲ.
ಆ ಬರಲ್ಲ ಬಾಸ್ ಕೊಸ್ ಬಸ್ಸು.
ಏನು ಬಾಕ್ಸಮ್ಮ?
ಈ ಕೋಶ ಆ ಬಾಸ ಅದು ಬಾಸ್ ಕೊಟ್ಟಿಲ್ಲ.
ಎಂಥ ಬಾಕ್ಸು?
ಅದು ಈ
ಕೊಡು
ಕೊಟ್ಟ ಇಲ್ಲ.
ಕೊಡು.
ಕೊಟ್ಟ ಇಲ್ಲ ಅವರು.
ವಿಡಿಯೋನ ತುಂಬ ಫಾಸ್ಟಾಗಿ ಎಡಿಟ್ ಮಾಡಿದ್ದೀನಿ, ಜಾಸ್ತಿ ಲೆಂತೆ ಹಾಕೋದು ಬೇಡ ಅಂತ. ಅದನ್ನೇ ಬೋರ್ ಆಗುತ್ತೆ ನಿಮಗೆ ನೋಡಿ ನೋಡಿ ಕ್ಲೀನಿಂಗಿಂದೆ ಅಂತ. ತುಂಬ ಜನ ಕ್ಲೀನಿಂಗಿಂದ ಕೂಡ ಇಷ್ಟಪಡ್ತಾರೆ ವ್ಲಾಗ್ಸನ್ನು. ಹಾಗಾಗಿ ಈ ವ್ಲಾಗ್ ಕ್ಲೀನಿಂಗಿನ ಬಗ್ಗೆ ಬರುತ್ತೆ. ಇವಾಗ ನನ್ನ ಮಗಳ ಗೊಂಬೆ ಸ್ಟ್ಯಾಂಡ್ ಅಂತಲೇ ಹೇಳ್ಬೋದು. ಅದು ಗೊ ಸ್ಟ್ಯಾಂಡ್ ತುಂಬ ಗೊಂಬೆಗಳು ತುಂಬಿಕೊಳ್ತಾ ಇದ್ದಾವೆ. ಏನು ಅಂತ ಗೊತ್ತಿಲ್ಲ, ಅವಳಿಗೆ ಗೊಂಬೆಗಳಂದರೆ ತುಂಬ ಇಷ್ಟ, ಅಲ್ಲಿ ಜಾಸ್ತಿ ಆಗ್ತಾನೇ ಇದ್ದಾವೆ. ಸ್ಟ್ಯಾಂಡೆಲ್ಲ ತೆಗೆದು ಅದ್ರ ಕೆಳಗೆಲ್ಲ ಡಸ್ಟಿಂಗ್ ಮಾಡಿಕೊಂಡು ಒರೆಸಿ ಸ್ಟ್ಯಾಂಡೆಲ್ಲ ಪೂರ್ತಿಯಾಗಿ ಒರೆಸ್ದೆ. ಹೋದ ವ್ಲಾಗಲ್ಲಿ ಒಂದು ಸಲ ತೋರಿಸಿದ್ದೆ ದೀಪಾವಳಿ ಕ್ಲೀನಿಂಗಲ್ಲಿ ಯಾವ ರೀತಿಯಾಗಿ ಒರೆಸ್ತೀನಿ ಅಂತ. ಹಾಗಾಗಿ ಸ್ಟ್ಯಾಂಡನ್ನು ಯಾವ ರೀತಿಯಾಗಿ ಕ್ಲೀನ್ ಮಾಡ್ತೀನಿ ಅಂತ ಏನು ಮತ್ತೆ ಏನು ಹೇಳಲಿಲ್ಲ. ಹೋಮ್ ಮೇಡ್ ಸ್ಪ್ರೇ ಇರುತ್ತಲ್ಲ, ಎಲ್ಲ ಹಾಕಿ ಸ್ಪ್ರೇ ಮಾಡಿ ನೀಟಾಗಿ ಒರೆಸಿ ಶೈನಿಂಗ್ ಬಂದಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಗೊಂಬೆಗಳನ್ನೆಲ್ಲ ಜೋಡಿಸ್ತಾ ಇದ್ದೀನಿ. ಹಾಗೆ ಲಡ್ಡುಗೆ ಹೊಸ ಫ್ರೆಂಡ್ ಕೂಡ ಆಗಿದ್ದಾರೆ ಈಗ ಒಬ್ಬರು. ಅವರು ಲಡ್ಡುಗೋಸ್ಕರ ಎರಡು ಗೊಂಬೆಗಳನ್ನು ಕಳಿಸಿದ್ರು. ತುಂಬಾ ಖುಷಿ ಆಯಿತು ಲಡ್ಡುಗಂತೂ ನೋಡಿ, ಆ ಗೊಂಬೆಗಳನ್ನು ನೋಡಿ. ಯಾವಾಗಲೂ ಜೊತೇಲಿ ಇಟ್ಕೊಂಡು ಆಟ ಆಡ್ತಾ ಇರ್ತಾಳೆ. ಇವಾಗ ಮಾತ್ರ ಜೋಡಿಸ್ಬಿಟ್ಟಿದ್ದೀನಿ, ಆದರೆ ಗೊಂಬೆಗಳು ಯಾವಾಗಲೂ ಅದೇ ರೀತಿಯಾಗಿ ಇರೋದಿಲ್ಲ. ಅವಳಿಗೆ ಯಾವಾಗ ಆಟ ಆಡೋದಕ್ಕೆ ಬೇಕೋ ಆವಾಗ ಇಸ್ಕೊಳ್ತಾಳೆ. ಅದಕ್ಕೆಲ್ಲ ಬೆಡ್ಶೀಟ್ ಹೊಚ್ಚಿ ನೀಟಾಗಿ ಮಲಗಿಸಿ ಊಟ ಮಾಡಿಸ್ತೀನಿ, ಸ್ನಾನ ಮಾಡಿಸ್ತೀನಿ, ಎಲ್ಲದನ್ನು ನೀಟಾಗಿ ಆಟ ಆಡ್ತಾ ಇರ್ತಾಳೆ. ಒಂದು ಕಡೆಯಿಂದ ಎಲ್ಲದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ತುಂಬ ಫಾಸ್ಟಾಗಿ ಎಡಿಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದೆ. ಇಷ್ಟು ಫಾಸ್ಟಾಗಂತೂ ಕೆಲಸ ಮುಗ್ದಿರೋದಿಲ್ಲ. ಬೆಳಗ್ಗೆ ಶುರುವಾಗಿದ್ದು ಆರು ಗಂಟೆ ಕೆಲಸ ಶುರು ಮಾಡಿದೆ, ನೈಟ್ ಎಂಟು ಗಂಟೆವರೆಗೂ ಆಯಿತು. ಎಂಟು ಗಂಟೆ ಮೇಲೆ ನನ್ನ ಕೈಲಿ ಕೆಲಸ ಮಾಡೋದಕ್ಕಾಗಲಿಲ್ಲ, ಫುಲ್ ಟಯರ್ಡ್ ಅಂತ ಅನ್ನಿಸ್ತು. ನಂತರ ಅಡುಗೆ ಮಾಡಿ ಊಟ ಮಾಡಿ ಮಲಗಿದ್ದಷ್ಟೇ. ಅಷ್ಟು ಕೆಲಸ ಇತ್ತು ಇವತ್ತು. ಇವಾಗ ಶೋಕೇಸ್ ಎಲ್ಲ ತೆಗೆದು ಒರೆಸಿ ಕ್ಲೀನ್ ಮಾಡಿ ಮತ್ತೆ ಜೋಡಿಸ್ತಾ ಇರೋದು. ಇದೇ ಕೆಲಸ ಅಂತ ಅನಿಸುತ್ತೆ ಹೆಣ್ಮಕ್ಳದಂತೂ. ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ, ಎಷ್ಟು ಮಾಡಿದ್ರೂ ಇನ್ನೊಂದು ಹತ್ರ ಕೆಲಸ ಕಾಣಿಸ್ತಾನೆ ಇರುತ್ತೆ. ನನಗಂತೂ ಡಸ್ಟ್ ನೋಡ್ಕೊಂಡು ಸುಮ್ಮನಿರೋದಕ್ಕಂತೂ ಆಗೋದಿಲ್ಲ, ಕ್ಲೀನ್ ಮಾಡಲೇಬೇಕು. ಮಕ್ಕಳಿರೋದ್ರಿಂದ ಅರುತ್ತಾನೆ ಇರ್ತಾರೆ. ಇಷ್ಟೆಲ್ಲ ಕ್ಲೀನ್ ಮಾಡಿದ್ರೂ ಕೂಡ ಮತ್ತೆ ಮೂರು ಫ್ಯಾನ್ ಹಾಗೆ ಉಳ್ಕೊಂಡಿದೆ, ಒರೆಸೋದಕ್ಕಾಗಲೇ ಇಲ್ಲ. ಹಬ್ಬ ಕಳೆದು ಅಂದರೆ ಹಬ್ಬ ಎಲ್ಲ ಮುಗ್ದಾದ್ಮೇಲೆ ಫ್ಯಾನ್ ಒರೆಸೋದು ಅಂತ ಅನಿಸುತ್ತೆ. ಅಷ್ಟು ಬೇಗ ಎಲ್ಲ ಕೆಲಸನೂ ಮುಗಿಸ್ಕೊಳ್ಬೇಕು ಅಂತ ಮಾಡಿಕೊಂಡೆ. ನೈಟ್ ಎಷ್ಟಾಗುತ್ತೆ ನೆನ್ನೆನೂ ಕೂಡ ಅಷ್ಟು ಕೆಲಸ ಮಾಡಿದ್ದೆ ನಾನು. ಹಸಿಟ್ಟೆಲ್ಲ ಮಿಲ್ಲಿಗೆ ಹಾಕ್ಸ್ಕೊಂಡು ಬಂದಿದ್ವಲ್ಲ ಹಿಟ್ಟುಗಳನ್ನೆಲ್ಲ, ಅದನ್ನೆಲ್ಲ ಜರಡಿ ಹಿಡಿದು ಬಾಕ್ಸ್ಗಳನ್ನೆಲ್ಲ ತೊಳೆದು ರೇಷನ್ ತುಂಬಿ ಎಲ್ಲದೂ ಕೂಡ ನೆನ್ ಅಷ್ಟು ಕೆಲಸ ನೆನ್ನೆ ಮಾಡಿದ್ದೆ. ಇವತ್ತು ಡಸ್ಟಿಂಗ್ ಮಾಡಿ ಎಲ್ಲ ಒರೆಸಿ ತೆಗೆದಿಡೋದೆ ಇಷ್ಟೋವರೆಗೂ ಆಯಿತು.
ಎರಡು ದಿನ ಆದರೆ ಸರಿ ಹೋಗೋದು. ಶುಕ್ರವಾರದ ದಿನ ಮನೇಲಿ ಡಸ್ಟಿಂಗ್ ಮಾಡಬಾರ್ದು, ಮಂಗಳವಾರದ ದಿನ ಅಂತ ಹೇಳ್ತಾರೆ. ಹಾಗಾಗಿ ಶುಕ್ರವಾರ ಮಾಡೋದು ಬೇಡ, ಶನಿವಾರನೇ ಎಲ್ಲದನ್ನು ಕೂಡ ಮಾಡ್ಕೊಳ್ಳೋಣ. ಭಾನುವಾರ ಹಬ್ಬ ಇದೆ ಅಲ್ವಾ, ಏನು ಪೂರ್ತಿಯಾಗಿ ಡೀಪ್ ಕ್ಲೀನ್ ಅಲ್ಲ ಅಂತ ಅಂದ್ಕೊಂಡು ಶುರು ಮಾಡಿದೆ. ಆದರೂ ಕೂಡ ಒಬ್ಬಳೇ ಎಲ್ಲದನ್ನು ಮಾಡಬೇಕಲ್ವ, ಹಾಗಾಗಿ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಒಂದು ರೂಮ್ ಕ್ಲೀನ್ ಆಯಿತು, ಹಾಲ್ ಕ್ಲೀನ್ ಆಯಿತು. ಪ್ರತಿಯೊಂದನ್ನು ಕ್ಲೀನ್ ಮಾಡೋದು ತೋರಿಸಿಲ್ಲ, ಯಾಕೆಂತಂದರೆ ಒಂದೊಂದು ದಿನ ಒಂದೊಂದು ರೂಮ್ ಕ್ಲೀನ್ ಮಾಡೋದನ್ನು ಆ ರೀತಿಯಾಗೆಲ್ಲ ವೀಡಿಯೋಸನ್ನು ಮಾಡಿದ್ದೀನಿ ನಾನು. ಹಬ್ಬಗಳಲ್ಲಿ ಯಾವ ರೀತಿಯಾಗಿ ಹಬ್ಬಗಳಲ್ಲಿ ಡೀಪಾಗಿ ಕ್ಲೀನ್ ಮಾಡ್ತೀನಿ ಅಂತ. ಇವತ್ತು ಡೀಪಾಗಿ ಏನು ಕ್ಲೀನ್ ಮಾಡ್ತಾ ಇರಲಿಲ್ಲ, ಸೆಮಿ ಕ್ಲೀನ್ ಮಾಡ್ತಾಯಿದ್ದೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ವೀಡಿಯೋ ಕ್ಲಿಪ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ನೋಡಿದರೆ ನಿಮಗೂ ಕೂಡ ಕ್ಲೀನ್ ಮಾಡಬೇಕು ಅಂತ ಅನಿಸುತ್ತೆ ಅಂತ ಅಷ್ಟೇ. ಹಾಗೆ ಕೆಲವರು ಇಷ್ಟಪಡ್ತಾರಲ್ಲ, ಹಾಗಾಗಿ ಕ್ಲೀನಿಂಗ್ ಅಂದು ಕೂಡ ಹಾಕ್ತೀನಿ. ಇವಾಗ ಬೆಡ್ಶೀಟ್ಗಳನ್ನೆಲ್ಲ ತೆಗೆದು, ಪಿಲ್ಲೋ ಕವರ್ಸ್ನೆಲ್ಲ ತೆಗೆದು ಚೇಂಜ್ ಮಾಡಿ ಹೊಸ ಬೆಡ್ಶೀಟ್ಗಳನ್ನು ಹಾಕ್ತಾಯಿದ್ದೆ. ಫಸ್ಟ್ ಇದನ್ನು ಹಾಕೊಳ್ಳೋಣ, ಚೆನ್ನಾಗಿ ಕಾಣಿಸುತ್ತೆ ಇದನ್ನು ಹಾಕೋಣ ಅಂತ ಅಂದ್ಕೊಂಡೆ. ಆದರೆ ಇದು ಕಿಂಗ್ ಸೈಜ್ ಬೆಡ್ ಆಗಿರೋದ್ರಿಂದ ಅದಕ್ಕಿದು ಸರಿ ಹೋಗಲಿಲ್ಲ. ಹಾಗೆ ಬೆಡ್ಶೀಟ್ಗಳಿದೆ ದಿವಾನ್ ಕಾಟ್ ಮೇಲೆ ಬೇರೆದು ಮತ್ತು ಮಂಚಗಳಲ್ಲಿ ಬೇರೆದು. ಆದರೆ ನನ್ನ ಮಕ್ಕಳು ಎಲ್ಲ ಅದನ್ನು ಓಡಾಡಬೇಕಾದ್ರೆ ಒಂದೇ ಹತ್ರ ಮಾಡಿಬಿಟ್ಟಿರ್ತಾರೆ. ಹಾಗಾಗಿ ಆ ಬೆಡ್ಶೀಟ್ಗಳನ್ನು ಯಾವುದನ್ನು ಕೂಡ ಹಾಕ್ತಾಯಿಲ್ಲ. ಅಂದ್ಕೊಳ್ತಾ ಇದ್ದೀನಿ ನೆಕ್ಸ್ಟು ಟೈಮ್ ತರಬೇಕಾದ್ರೆ ಎಲೆಕ್ಟ್ರಿಕ್ ಇರುತ್ತಲ್ಲ ಈಗೆಲ್ಲ, ಅದನ್ನೇ ತಂದು ಹಾಕೋಣ ಅಂತ. ಅದಾದರೆ ನಾವು ಹೇಗೆ ಹಾಕ್ಬಿಟ್ಟಿರ್ತೀವಿ ಹಾಗೇ ಇರುತ್ತೆ ಅಲ್ವಾ. ಹಾಗಾಗಿ ಮಕ್ಕಳಿರೋ ಮನೇಲಂತೂ ತಾಯಂದಿರು ಹೇಗೆ ಕ್ಲೀನ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ನನಗಂತೂ ತಲೆ ಚಿಟ್ಟಿಡಿಸ್ತಾ ಇರ್ತಾರೆ. ನೀವು ಎಷ್ಟೇ ಕ್ಲೀನ್ ಮಾಡಿಬಿಡಿ, ಸಂಜೆ ಅಷ್ಟರಲ್ಲಿ ಮನೆ ಅದೇ ರೀತಿಯಾಗಿ ಆಗಿರುತ್ತೆ. ಆದರೂ ಕೂಡ ನೋಡೋಣ ಅಂತ ಈ ಬೆಡ್ಶೀಟನ್ನು ಹಾಕ್ತಾಯಿದ್ದೀನಿ, ಹೇಗೆ ಕಾಣಿಸುತ್ತೆ ಅಂತ ನೋಡಿ. ಹಾಕಿ ಆದ ತಕ್ಷಣ ನನ್ನ ಮಗಳು ಓಡಿ ಬಂದಿದ್ದಾಳೆ ಅದ್ರ ಮೇಲೆ ಕುತ್ಕೊಂಡು ಆಟ ಆಡೋದಕ್ಕೆ ಅಂತ. ಅವಳಿಗಿನ್ನ ಹೊಸ ಬೆಡ್ಶೀಟು ಹೊಸ್ದಾಗಿ ಹಾಕಿರೋದು, ಒಂದು ಒಂದು ಗಂಟೆನಾದ್ರೂ ಬೆಡ್ಶೀಟ್ ಬಿಟ್ಟು ಕೆಳಗೆ ಇಳಿಯೋದಿಲ್ಲ, ನಾನು ಅದ್ರ ಮೇಲೆ ಕುತ್ಕೊಂಡು ಆಟ ಆಡ್ತೀನಿ ಅಂತ ಅವಳಿಗೆ ಅಷ್ಟು ಇಷ್ಟ ಆಗುತ್ತೆ. ಹೇಗಾದರೂ ಆಟ ಆಡ್ಕೊಳ್ಳಿ ಅಂತ ಬಿಟ್ಟು ಒಳಗೆ ಹೋಗ್ತೀನಿ. ಇವಾಗ ಹೋಗಿ ಒಂದು ಅರ್ಧ ಗಂಟೆ ಬಿಟ್ಟು ಬಂದು ನೋಡಿದರೆ ಮತ್ತೆ ರೂಮ್ ಅದೇ ರೀತಿಯಾಗಿ ಕಾಣಿಸ್ತಾ ಇರುತ್ತೆ. ಆದರೂ ಬಿಡೋದಕ್ಕಾಗೋದಿಲ್ವ ಅಲ್ವಾ, ಕ್ಲೀನ್ ಮಾಡೋದು, ಅವರು ಗಲೀಜು ಮಾಡ್ತಾನೇ ಇರೋದು. ನನಗಂತೂ ಮನೆ ಯಾವಾಗಲೂ ನೀಟಾಗಿರಬೇಕು ಅಂತಲೇ ಆಸೆ ಆಗುತ್ತೆ. ಅದೇ ರೀತಿಯಾಗಿ ಟ್ರೈ ಮಾಡಿ ಕ್ಲೀನ್ ಕೂಡ ಮಾಡ್ತೀನಿ. ಮಕ್ಕಳಿರೋ ಮನೆ ಅಲ್ವಾ, ಎಷ್ಟು ಮಾಡಿದ್ರೂ ಅಷ್ಟೇ. ಇಷ್ಟೆಲ್ಲ ಕ್ಲೀನಿಂಗ್ ಮುಗಿಸಿ ಆಯಿತು. ಇವಾಗ ಕಿಚನ್ ಕ್ಲೀನ್ ಮಾಡೋದಿದೆ. ಕಿಚನ್ ಕ್ಲೀನ್ ಮಾಡಬೇಕಾದ್ರೆ ಒಂದೆರಡು ಪಾರ್ಸಲ್ ಬಂತು, ಕರೆಕ್ಟ್ ಟೈಮಿಗೆ ಬಂದಿದೆ ಅಂತ ಅನ್ನಿಸ್ತು. ಕಿಚನ್ ಕ್ಲೀನ್ ಮಾಡ್ತಾಯಿದ್ದೆ, ಆ ಟೈಮಿಗೆ ಬಂತು. ಒಂದು ಸ್ಟ್ಯಾಂಡು, ಇನ್ನೊಂದು ಬಾಕ್ಸು, ಆರು ಬಾಕ್ಸ್ಗಳು ಅದೊಂದು ಸೆಟ್ಟು. ಹಾಗೆ ಇದೊಂದು ಪುಟಾಣಿ ಸ್ಟ್ಯಾಂಡು, ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಕೂಡ ಚೆನ್ನಾಗಿದೆ, ಯೂಸ್ ಆಗುತ್ತೆ ಅಂತ ಅನ್ನಿಸ್ತು. ನನ್ನ ಮಕ್ಕಳಿಗಂತೂ ಏನಾದ್ರೂ ಪಾರ್ಸಲ್ ಬಂತು ಅಂತ ಅಂದರೆ ಬರೋದು ಒಂದು ದಿನ ಲೇಟ್ ಆದ್ರೂ ವೇಟ್ ಮಾಡ್ತಾ ಇರ್ತಾರೆ. ಬಂದ ತಕ್ಷಣ ಅದೇನು ಅಂತ ಓಪನ್ ಮಾಡಿ ನೋಡಬೇಕು. ಅದು ಬಂದಾಗಿ ಒಂದು ಸ್ವಲ್ಪ ಹೊತ್ತು ಟೈಮ್ ತೊಗೊಂಡೆ, ನಂತರ ಮತ್ತೆ ಇನ್ನೊಂದು ಪಾರ್ಸಲ್ ಕೂಡ ಬಂತು. ಅದನ್ನು ಓಪನ್ ಮಾಡೋ ತನಕ ನನ್ನ ಮಕ್ಕಳು ಬಿಡಲಿಲ್ಲ. ಓಪನ್ ಮಾಡು ಮಮ್ಮಿ, ಏನಿದೆ ನೋಡೋಣ, ಓಪನ್ ಮಾಡು ಬೇಗ ಬೇಗ ಅಂತ. ಅಷ್ಟು ಕ್ಯೂರಿಯಾಸಿಟಿ ಒಳಗೆ ಏನಿದೆ ನೋಡಬೇಕಂತ. ನಂತರ ಬಾಕ್ಸೆಲ್ಲ ಓಪನ್ ಮಾಡಿ ನೋಡಿದೆ, ಅದರಲ್ಲಿ ಆರು ಬಾಕ್ಸ್ಗಳು ಬಂದಿತ್ತು.
ಹೇಗೋ ಸರಿ ಹೋಯಿತು. ಕಿಚನ್ ಕ್ಲೀನ್ ಮಾಡಬೇಕಾದ್ರೆ ಅದನ್ನು ಕೂಡ ಎಲ್ಲ ತೊಳೆದು ಜೋಡಿಸೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ಬಾಕ್ಸ್ಗಳನ್ನೆಲ್ಲ ಒಂದು ಸಲ ಮತ್ತೆ ನೀಟಾಗಿ ಎಲ್ಲದನ್ನು ವಾಶ್ ಮಾಡಿ ಡ್ರೈ ಮಾಡಿ ಅದಕ್ಕೆ ಮತ್ತೆ ಎಲ್ಲ ದಿನಸಿ ಎಲ್ಲ ತುಂಬಿಟ್ಕೊಂಡೆ. ತೋರಿಸ್ತೀನಿ ಮುಂದೆ ಯಾವ ರೀತಿಯಾಗಿ ಸ್ಟ್ಯಾಂಡನ್ನು ಫಿಕ್ಸ್ ಮಾಡಿದ್ದೀನಿ, ಹಾಗೆ ಬಾಕ್ಸ್ಗಳು ಹೇಗೆ ಕಾಣಿಸ್ತಾ ಇದ್ದಾವೆ ಅಂತ. ಕೆಲವೊಂದು ಸಲ ಅನಿಸುತ್ತೆ ಅನಿರೀಕ್ಷಿತವಾಗಿ ಸಿಕ್ತವರು ಲೈಫ್ ಲಾಂಗ್ ಫ್ರೆಂಡಾಗಿ ಉಳ್ಕೊಳ್ತಾರೆ ಅಂತ. ಕೆಲವರು ಫಸ್ಟಿಂದ ಇದ್ದವರೇ ಅಷ್ಟು ಕ್ಲೋಸ್ ಆಗಿರೋದಿಲ್ಲ, ಮಧ್ಯದಲ್ಲಿ ಅನಿರೀಕ್ಷಿತವಾಗಿ ಭೇಟಿಯಾದವರೇ ಬೆಸ್ಟ್ ಫ್ರೆಂಡ್ ಆಗ್ತಾರೆ. ಹಾಗೆ ಕೊನೆವರೆಗೂ ಆ ಫ್ರೆಂಡ್ಶಿಪ್ ಹಾಗೇ ಇರುತ್ತೆ ಅಂತ ಅನಿಸುತ್ತೆ. ಇದೊಂದು ಮಾತನ್ನು ನಿಮ್ಮ ಜೊತೆ ಯಾಕೋ ಹೇಳ್ಬೇಕಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡಿದೆ. ನೋಡಿ ಈಗ ಈ ಸ್ಟ್ಯಾಂಡನ್ನು ಈ ರೀತಿಯಾಗಿ ಫಿಕ್ಸ್ ಮಾಡಿದ್ದೀನಿ. ಹಾಗೆ ಈ ರೀತಿಯಾಗಿ ಬಾಕ್ಸ್ಗಳು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ ಒಂಥರ ಖುಷಿ ಆಯಿತು. ದಿನ ಅದೇ ಕಿಚನ್ ನೋಡಬೇಕು, ಏನಾದರೂ ಸ್ವಲ್ಪ ಚೇಂಜಸ್ ಇದೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಪೂರ್ತಿಯಾಗಿ ಮುಗೀತು. ಕಿಚನ್ ಯಾವ ರೀತಿಯಾಗಿ ಕ್ಲೀನ್ ಮಾಡ್ತೀನಿ ಅಂತೆಲ್ಲ ವ್ಲಾಗ್ಗಳಲ್ಲಿ ತೋರಿಸಿದ್ದೀನಿ, ಮತ್ತೆ ಅದೇ ರಿಪೀಟ್ ಮಾಡೋದು ಬೇಡ ಅಂತ ತೋರಿಸ್ತಿಲ್ಲ. ನಂತರ ನಾನಿವಾಗ ನಲವತ್ತೆಂಟು ದಿನದ ಪೂಜೆ ಕೂಡ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಪೂಜೆನೂ ಕೂಡ ಮಾಡೋದನ್ನು ಬಿಡೋ ಆಗಿರಲಿಲ್ಲ. ಸಂಜೆ ಎಲ್ಲ ಕ್ಲೀನ್ ಮಾಡಿ ಆದಮೇಲೆ ಮತ್ತು ಕಸ ಎಲ್ಲ ಗುಡಿಸಿ ನೆಲ ಒರೆಸಿ ಫ್ರೆಶ್ ಅಪ್ ಆಗಿ ಬಂದು ನಾನು ನಲವತ್ತೆಂಟು ದಿನದ ಸೇವೆ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ಇವತ್ತು ಏಳನೇ ದಿನದ ಸೇವೆ. ಪೂಜೆ ಎಲ್ಲ ಮಾಡಿ ಆಯಿತು. ತುಂಬ ಅಂದರೆ ತುಂಬಾ ಸಿಂಪಲ್ಲಾಗಿ ಪೂಜೆ ಮಾಡಿದೆ. ಟೈಮ್ ಕೂಡ ಜಾಸ್ತಿ ಇರಲಿಲ್ಲ, ಹಾಗೆ ಟಯರ್ಡ್ ಕೂಡ ಆಗಿತ್ತು. ಪೂಜೆ ಕೂಡ ಮಿಸ್ ಮಾಡೋ ಆಗಿರಲಿಲ್ಲ, ಹಾಗಾಗಿ ಸಿಂಪಲ್ಲಾಗಿ ಪೂಜೆಯನ್ನು ಮಾಡಿದೆ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಲ್ಲಿ. Thank you.